ಇವಾಗ ಈ ಒಂದು ಸೆಂಟ್ ಬಾಟಲಿಂದ ನಾವು ಗಾಡಿಯನ್ನ ನಡ್ಸಕ್ಕೆ ಹೋಗ್ತಾ ಇದ್ದೀವಿ. ಗೆಳೆಯರೇ, ಗಾಡಿನ ನಡ್ಸೋಕೆ ಬೇಕು ಪೆಟ್ರೋಲು. Petrol ಇಲ್ಲದೆ ಗಾಡಿ ನಡೆಸ್ತೀವಿ ಇವತ್ತು. ನಿಜವಾಗ್ಲೂ ಗೆಳೆಯರೇ, ಇವತ್ತಿನ ದಿವಸ ನಾವು ಈ ಗಾಡಿನ Petrol ಇಲ್ಲದೆ ನಡೆಸ್ತಾ ಇದ್ದೀವಿ. ಅದೇಗಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಇದು ಸೆಂಟ್ ಬಾಟಲ್ಲು. ಸೊ ಇದೇನಪ್ಪ ಅಂತಂದ್ರೆ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರೆ ಇದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಆಲ್ಕೋಹಾಲ್ ಇರುತ್ತೆ. ಆಲ್ಕೋಹಾಲ್ ಕೂಡ ಒಂದು ಉರಿಯುವ ಇಂಧನ. ಸೊ ಅದೇ ಒಂದು ವಿಧಾನನ ಇಟ್ಕೊಂಡು ಈ ಬಾಟಲ್ ಮುಖಾಂತರ ಈ ಗಾಡಿನ ಇವಕ್ಕೆ ನಡ ಇವತ್ತು ನಡ್ಸಕ್ಕೆ ಹೋಗ್ತಾ ಇದ್ದೀವಿ. ಸೊ let's guys, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕೆ ಮುಂಚೆ ನೀವು ಯಾರು ಕೂಡ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಂಬಿಟ್ರಪ್ಪ ಸಾವ್ಕಾರ. ಹೆಲೋ ಸಾವ್ಕಾರ, ಈ ಪ್ರಯೋಗನ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ನಿಮ್ಮೊಂದಿಗೆ ತೋರಿಸ್ತೀನಿ ಬನ್ನಿ. ಸಾವ್ಕಾರ, ಮೊದಲಿಗೆ ನಾವು ಈ ಟ್ಯಾಂಕಿನಲ್ಲಿರುವ ಪೆಟ್ರೋಲನ್ನು ಈ ಬಾಟಲಲ್ಲಿ ತೆಗೆಯೋಣ. ನಂತರ ಕಾರ್ಬೊರೇಟರಲ್ಲಿರುವ ಪೆಟ್ರೋಲನ್ನು ಗಾಡಿನ ಸ್ಟಾರ್ಟ್ ಮಾಡಿ ಸುಡೋಣ. ಅದಾದ ನಂತರ ನಾವು ಈ ಸೆಂಟ್ ಬಾಟಲಿಂದ ಗಾಡಿನ ನಡೆಸೋಣ. ನಡೀರಿ, ಮತ್ತೆ ತಡ, ನಮ್ಮ ಕೆಲಸನ ಶುರು ಮಾಡೋಣ. ಪೆಟ್ರೋಲನ್ನು ತೆಗೆದಿದ್ದೀವಿ. ನೆಕ್ಸ್ಟ್ ಏನ ಎರಡನೇ ಬಾಟಲ್, ನಾವು ಸ್ವಲ್ಪ ಜಾಸ್ತಿನೇ ಹಾಕಿರ್ತೀವಿ ಪೆಟ್ರೋಲ್ ಗಾಡಿ ಒಳಗಡೆ. ಗೆಳೆಯರೆ, ಆಲ್ಮೋಸ್ಟ್ ಟ್ಯಾಂಕ್ನಲ್ಲಿರೋ ಎಲ್ಲ ಪೆಟ್ರೋಲನ್ನು ಖಾಲಿಯಾಗಿ ಹೋಗಿದೆ ಇವಾಗ. ಸೌಕರ, ಮೊದಲು ನಾವು ಎರಡು ಲೀಟರ್ ಬಾಟಲನ್ನು ಪೆಟ್ರೋಲ್ ತೆಗೆದಿದ್ದೀವಿ. ನಂತರ ಈ ಒನ್ ಲೀಟರ್, ಬಟ್ ಇದು ಅರ್ಧ ಫುಲ್ ಆಗಿದೆ ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದೆ, ಬಟ್ ಆಲ್ಮೋಸ್ಟ್ ಅಂತೂ ಖಾಲಿನೇ ಆಗಿದೆ. ಸೌಕರ, ಪೆಟ್ರೋಲ್ ಅಂತೂ ಆಲ್ಮೋಸ್ಟ್ ನಾವು ಖಾಲಿ ಮಾಡಿದ್ದೀವಿ. ಇವಾಗ ಉಳಿದಿರೋದು ಕಾರ್ಬೋರೇಟರಲ್ಲಿರೋ ಪೆಟ್ರೋಲು. ಆ ಪೆಟ್ರೋಲನ್ನು ನಾವು ಗಾಡಿಯನ್ನು ಸ್ಟಾರ್ಟ್ ಮಾಡಿ ಸುಟ್ಬಿಡೋಣ. ಗಾಡಿ ಸ್ಟಾರ್ಟ್ ಆಗೋಯ್ತು ನೋಡಿ, ಪೆಟ್ರೋಲ್ ನೋಡಿ ಗಾಡಿ ಸ್ಟಾರ್ಟ್ ಆಗೋಯ್ತು. ಆಯ್ತಾ ನೋಡಿ, ಸ್ವಲ್ಪ ಸ್ವಲ್ಪ ಪೆಟ್ರೋಲ್ ಬೀಳ್ತಾ ಇದೆ, ಬಟ್ ಪೈಪ್ ಏನ ಈ ಪೈಪ್ಗ ನೋಡಿ, ಪೈಪ್ ಹೊರಗಡೆ ಬಂದಿದೆ, ಆದರೂ ಕೂಡ ಗಾಡಿ ಸ್ಟಾರ್ಟ್ ಆಗಿದೆ. ಈ ಕಾರ್ಬೋರೇಟರ್ ಅಲ್ಲಿ ಸ್ವಲ್ಪ ಪೆಟ್ರೋಲ್ ಉಳಿದಿರುತ್ತೆ, ಅದಕ್ಕೋಸ್ಕರನೇ ಗಾಡಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಗೆಳೆಯರ, ಫೈನಲಿ ನಮ್ಮ ಗಾಡಿ ಸ್ಟಾರ್ಟ್ ಆಗ್ತಾನೆ ಇಲ್ಲ. ಯಾಕಂದ್ರೆ ಗಾಡಿಯಲ್ಲಿರೋ ಎಲ್ಲ ಪೆಟ್ರೋಲನ್ನು ನಾನು ಇವಾಗ ತೆಗೆದಿದ್ದೀವಿ. ಒಂದ್ಸಾರಿ ಕಿಕ್ ಹೊಡಿಗೆ ನಿಮ್ಗೆ ತೋರಿಸ್ತೀನಿ. ಟೋಟಲಿ ಗೆಳೆಯರ, ಗಾಡಿ ಅಂತೂ ಸ್ಟಾರ್ಟ್ ಆಗ್ತಾನೆ ಇಲ್ಲ. ಸೌಕರ, ನಿಮ್ಮೆಲ್ಲರಿಗೂ ಮೊದಲಿಂದಲೇ ಒಂದು ಡೌಟ್ ಇದ್ದೇ ಇರುತ್ತೆ. ಅದೇನಪ್ಪ ಅಂತಂದ್ರೆ, ಈ ಸೆಂಟನ್ನು ನೀವು ಡೈರೆಕ್ಟ್ ಟಾಂಕಿ ಒಳಗಡೆ ಹಾಕ್ತೀರಾ ಅಂತ ಕೇಳ್ತಿರ್ಬೋದು. ಹಾಗಲ್ಲ ಗೆಳೆಯರೇ, ಇಲ್ಲಿ ನೋಡಿ, ಈ ಒಂದು ಬಾಕ್ಸ್ ಅಲ್ಲಿ ಏರ್ ಸಪ್ಲೈ ಆಗ್ತಾ ಇರುತ್ತೆ. ಈ ಪೈಪ್ ಅಲ್ಲಿ ನೋಡಿ, ಈ ಪೈಪ್ ಮುಖಾಂತರ ನಾವು ಈ ಸೆಂಟನ್ನ ಒಳಗಡೆ ಬಿಡ್ತೀವಿ.
ಒಳಗಡೆ ನೋಡಿ, ಈ ರೀತಿ ಒಂದು ಹೋಲ್ ಇದೆ. ಈ ಹೋಲ್ ಮುಖಾಂತರ ನಾವು ಈ ಸೆಂಟ್ ಬಾಟಲ್ನ ಒಳಗಡೆ ಹಾಕ್ತಾ ಇದ್ದೀವಿ. ಸೊ ಸೌಕರ, ನಾವು ಈ ವಿಡಿಯೋನ ಕೊನೆಯ ಭಾಗದಲ್ಲಿ ಬಂದಿದ್ದೀವಿ, ಅಂತಂದ್ರೆ ಮೇನ್ ಪಾರ್ಟ್ ಅಲ್ಲಿ ಬಂದಿದ್ದೀವಿ. ಇದರಲ್ಲಿ ನಾವು ಈ ಸೆಂಟ್ ಬಾಟಲ್ನ ಡೈರೆಕ್ಟ್ ಇಂಜಿನ್ ಒಳಗಡೆ ಕಳಿಸ್ತಾ ಇದ್ದೀವಿ. ಒನ್ ಟೂ ತ್ರೀ ಸ್ಟಾರ್ಟ್ ಮಾಡು. ಓ ಗೆಳೆಯರೇ, ಗಾಡಿ ಪಿಕಪ್ ತಗೊಂಡು ನೋಡಿ, ಗಾಡಿ ಪಿಕಪ್ ತಗೊಳ್ತು. Wow, it's amazing. ಇವಾಗ ಇವಾಗ ಸ್ಟಾರ್ಟ್ ಆಗ್ತಾ ಇಲ್ಲ. ಹಾ, ಬಂದ್ ಮಾಡ್ಬಾರ್ದು. ಇವಾಗ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ನಾ ಇದು ಪ್ರೆಸ್ ಮಾಡಿದಾಗೆ ಗಾಡಿ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದ್ರೆ ಗಾಡಿನೇ ಸ್ಟಾರ್ಟ್ ಆಗಲ್ಲ. ಬೇಕಾದ್ರೆ ನೀವು ನೋಡಿ. ಹಾ, ಮೈ ಒನ್ ಟು ತ್ರೀ ಅಂತೀನಿ, ಅವಾಗ ನೀವು ಸ್ಟಾರ್ಟ್ ಮಾಡ್ಬಿಡು. ಇವಾಗ ಒಂದ್ಸಾರಿ ಸ್ಟಾರ್ಟ್ ಮಾಡು. ಗಾಡಿ ಸ್ಟಾರ್ಟ್ ಆಗಿಲ್ಲ. ಇವಾಗ ನಾನು ಇಲ್ಲಿಂದ ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿದ ತಕ್ಷಣ ಗಾಡಿ ಸ್ಟಾರ್ಟ್ ಆಗುತ್ತೆ ನೋಡಿ. ಒನ್ ಟೂ ರೆಡಿನಾ? ತ್ರೀ. ಓ, ರೇಸ್ ಮಾಡು, ರೇಸ್ ಮಾಡು. ವಾವ್, ರೇಸ್ ಮಾಡು, ರೇಸ್ ಮಾಡು. ಬಿಡು ಬಿಡು. ನೋಡಿ ಗೆಳೆಯರೆ, ಗಾಡಿ ಸ್ಟಾರ್ಟ್ ಆಗೋಯ್ತು. ಇವಾಗ ಬಂದ್ ಕೂಡ ಆಗುತ್ತೆ ನೋಡಿ. ಬಿಟ್ಬಿಡು ನೋಡಿ, ಬಂದ್ ಆಗೋಯ್ತು. ಗಾಡಿ ಸ್ಪ್ರೇ ಮಾಡಿದ ತಕ್ಷಣನೇ ಸ್ಟಾರ್ಟ್ ಆಗುತ್ತೆ. ಸ್ಪ್ರೇನ ಬಿಟ್ಬಿಟ್ರೆ ಗಾಡಿ ಬಂದ್ ಆಗ್ಬಿಡುತ್ತೆ. ಇಲ್ಲ my dear ಸೌಕಾರ, ಈ ಗಾಡಿನ ನಾವು ಈ ಸೆಂಟ್ ಬಾಟಲ್ ಮುಖಾಂತರ ಸ್ವಲ್ಪ ದೂರ ಒಯ್ಯಕ್ಕೆ ಪ್ರಯತ್ನ ಮಾಡ್ತೀವಿ. ನಡೀರಿ, ಸ್ಟಾರ್ಟ್ ಮಾಡೋಣ. ಸೊ ಗಾಯ್ಸ್, ಫೈನಲಿ ನಾವು ಈ ಸೆಂಟ್ ಮುಖಾಂತರ ಗಾಡಿನ ಮುಂದ್ಗಡೆ ಒಯ್ಯಕ್ಕೆ ಪ್ರಯತ್ನ ಮಾಡ್ತೀವಿ. ಇವಾಗ ಒಂದ್ಸಾರಿ ಗಾಡಿ ಸ್ಟಾರ್ಟ್ ಮಾಡು. ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಗೆಳೆಯರೆ, ಗಾಡಿ ಸ್ಟಾರ್ಟೇ ಆಗ್ತಾ ಇಲ್ಲ. ಇವಾಗ ನಾನು ಈ ಸೆಂಟನ್ನು ಪ್ರೆಸ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ ನೋಡಿ. ಒನ್ ಟೂ ತ್ರೀ, ಗಾಡಿ ಸ್ಟಾರ್ಟ್ ಆಗೋಯ್ತು. ಬಾಯ್, ಸ್ಟಾರ್ಟ್. ಫ್ರೆಂಡ್ಸ್, ಗಾಡಿ ಮುಂದೆ ಹೋಗ್ತಾ ಇದೆ. ಸೊ ಫೈನಲಿ ಸೌಕರ ಅಂಡ್ ಸೌಕರ್ತಿ, ನಾವು ಈ ಗಾಡಿನ ಈ ಸೆಂಟ್ ಬಾಟಲಿಂದ ನಾವು ಅಲ್ಲಿವರೆಗೆ ಹೋಗಿ ಮತ್ತೆ ಇಲ್ಲಿಗೆ ವಾಪಸ್ ಬಂದಿದ್ದೀವಿ. ಕೊನೆಯದಾಗಿ experiment ಬಹಳ ಸಕ್ಸಸ್ಫುಲ್ ಆಗಿದೆ. ಗೆಳೆಯರೆ, ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.